ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಪೂರ್ತಿ ಆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ Subscribe ಮಾಡ್ಕೊಂಡು ದಯವಿಟ್ಟು Subscribe ಮಾಡ್ಕೊಳ್ಳಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಈ ವಾರದ ಕ್ಯಾಪ್ಟನ್ ಯಾರು, ಅವ್ರು ಹೇಗಾದ್ರು ಅಂತ ಅದ್ರ ಬಗ್ಗೆ ಪೂರ್ತಿ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ನಂತ ಪ್ರೂಫ್ ಜೊತೆನೇ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ ವೀಕ್ಷಕರೇ. ನೋಡಿ ವಿಡಿಯೋನ ಪೂರ್ತಿ. ವೀಕ್ಷಕರೇ, ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಬಿಗ್ ಬಾಸ್ ಒಂದು ಟಾಸ್ಕ್ನ ಕೊಡ್ತಾರೆ. ನಾಲ್ಕು ಜನ ಯಾರೆಲ್ಲ ಲೈಕ್ ಕ್ಯಾಪ್ಟನ್ಸಿ ಟಾಸ್ಕ್ನ ಕಂಟೆಸ್ಟೆಂಟ್ ಆಗಿರ್ತಾರೆ ಅವ್ರಿಗೆಲ್ಲ ಒಂದು ಟಾಸ್ಕ್ನ ಕೊಡ್ತಾರೆ. ಸೊ ಅದರಲ್ಲಿ ಅದ್ರ ಬಗ್ಗೆ ಪೂರ್ತಿ ವಿವರನ ನಿಮಗೆ ಕನ್ನಡದಲ್ಲಿ ತಿಳಿಸ್ಕೊಟ್ಟಿದ್ದೆ ಕಳೆದ ವಿಡಿಯೋದಲ್ಲಿ. ಸೊ ಅದನ್ನು ನೋಡ್ಕೊ ಬನ್ನಿ ಅಂತ ಹೇಳ್ತೀನಿ ವೀಕ್ಷಕರೇ. ಆದರೂ ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸೊ ನಾಲ್ಕು ಜನ ಕಂಟೆಸ್ಟೆಂಟ್ ಇದ್ದರು. ಅದರಲ್ಲಿ ಧ್ರುವಂತ್ ಹಾಗೂ ರಕ್ಷಿತಾ ಅವ್ರಿಗೆ ಲೈಕ್ ಒಂದು ಚಾನ್ಸ್ನ ಕೊಡ್ತಾರೆ, ಒಂದು ಪವರ್ನ ಕೊಡ್ತಾರೆ, ಇಬ್ಬರನ್ನ ಪೇರಾಗಿ ಮಾಡಬೇಕು ಅಂತ. ಸೊ ಅದೇ ರೀತಿಯಾಗಿ ಸೂರಜ್ ಹಾಗೂ ಕಾವ್ಯ ಅವ್ರನ್ನ ಮಾಡ್ತಾರೆ. ಅದೇ ನಂತರ ಗಿಲ್ಲಿ ಹಾಗೂ ರಘು ಅವ್ರನ್ನ ಮಾಡ್ತಾರೆ ವೀಕ್ಷಕರೇ. ಸೊ ಇನ್ನು ಈ ಟಾಸ್ಕ್ನಲ್ಲಿ ಗೆದ್ದವರು ಯಾರಪ್ಪ ಅಂತ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ, ಹೋಗಿ ನೋಡ್ಕೊ ಬನ್ನಿ. ಯಾರು ಅಂತ ಹೇಳಲ್ಲ, ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ, ಹೋಗಿ ನೋಡ್ಕೊ ಬನ್ನಿ. ಸೊ ಅದರಲ್ಲಿ ಲೈಕ್ ಯಾರು ಫೈನಲ್ ಟಾಸ್ಕಿಗೆ ಬಂದಿದ್ದು ಅಂತ ಅದಂತೂ ಹೇಳ್ತೀನಿ ವೀಕ್ಷಕರೇ. ಗಿಲ್ಲಿಯವರು ಹೆಂಗೆ ಸೋತ್ರು ಅದ್ರ ಬಗ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಹೋಗಿ ನೋಡ್ಕೊ ಬನ್ನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಲೈಕ್ ಗಿಲ್ಲಿಯವರು ಸೋತಿದ್ದಾರೆ, ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗಿಲ್ಲಿಯವರು ಸೋತಿದ್ದಾರೆ, ಗಿಲ್ಲಿಯವರು ಹೇಗೆ ಸೋತ್ರು ಅಂತ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹೋಗಿ ನೋಡ್ಕೊ ಬನ್ನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಸೂರಜ್ ಹಾಗೂ ಕಾವ್ಯ ಅವರು ಈ ವಾರದ ಫೈನಲ್ ಟಾಸ್ಕ್ಗೆ ಎಂಟ್ರಿ ಕೊಟ್ಟರು. ಸೊ ಇಬ್ಬರು ಇಬ್ಬರಲ್ಲೇ ಕಾಂಪಿಟೇಷನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ವೀಕ್ಷಕರೇ. ಸೊ ಅದರ ಒಂದು ಟಾಸ್ಕ್ನ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆವು. ಬಟ್ ಇವಾಗ ಟ್ವಿಸ್ಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಸೊ ಈ ವಾರ ಏನಪ್ಪ ಆಗುತ್ತೆ ಅಂದರೆ, ಕ್ಯಾಪ್ಟನ್ಸಿ ಕ್ಯಾಪ್ಟನ್ನ ಮನೆಯವರು ಡಿಸೈಡ್ ಮಾಡ್ತಾರೆ ವೀಕ್ಷಕರೇ. ಸೊ ಟಾಸ್ಕ್ ಮೂಲಕ ಡಿಸೈಡ್ ಮಾಡ್ತಾರೆ, ಬಟ್ ಈಗ ಮನೆಯವರು ಡಿಸೈಡ್ ಮಾಡ್ತಿದ್ದಾರೆ ವೀಕ್ಷಕರೇ. ಸೊ ಏನಪ್ಪ ಈ ಟಾಸ್ಕು ಅಂದರೆ, ಎಲ್ಲರ ಬಂದು ಎಲ್ಲರೂ ಬಂದು ಹೇಳಬೇಕು. ಸೊ ಕಾವ್ಯ ಆಗಬೇಕಾ ಇಲ್ಲ ಸೂರಜ್ ಆಗಬೇಕಾ ಕ್ಯಾಪ್ಟನ್ನು ಅಂತ ಎಲ್ಲರೂ ಬಂದು ಹೇಳಬೇಕು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಯಾರಿಗೆ ಜಾಸ್ತಿ ಒಮ್ಮತ ಸಿಕ್ಕಿರುತ್ತೆ ಅವರು ಈ ವಾರದ ಮನೆಯ ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇಬ್ಬರು ಹೊಸ ಹೊಸ ಕಂಟೆಸ್ಟೆಂಟೇ, ಅವ್ರು ಯಾವುದೇ ಒಂದು ಬಾರಿನೂ ಸಹ ಅವರು ಕ್ಯಾಪ್ಟನ್ ಆಗಿಲ್ಲ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಲೈಕ್ ಈ ವಾರದ ಕ್ಯಾಪ್ಟನ್ ಆಗಿರೋದು ಯಾರು ಅಂತ ತಿಳ್ಕೊಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅಲ್ಲೋಗಿ ನಿಮಗೆ ಅಪ್ಡೇಟ್ಸ್ ಕೊಟ್ಟಿದ್ದೀನಿ ನಾನು. ಸೊ ಅಲ್ಲೋಗಿ ನೀವು ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ. ಸೊ ಅಲ್ಲಿ ಯಾರು ಅಂತ ಚೆಕ್ಔಟ್ ಮಾಡಿ ವೀಕ್ಷಕರೇ. ಸೊ ನಿಮಗೆ ಒಂದು ಕ್ಯೂ ಕ್ಲೂನ ಕೊಡ್ತೀನಿ ವೀಕ್ಷಕರೇ. ಇವರು ಯಾವಾಗಲೂ ಗಿಲ್ಲಿ ಜೊತೆ ಇರ್ತಾರೆ. ಗಿಲ್ಲಿಯವರು ಇವ್ರನ್ನ ಅಳಿಸಿದ್ರು, ಅದೇ ಒಂದು ಟಾಸ್ಕ್ ಆಗಿತ್ತು. ಸೊ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಇನ್ನೂ ಗೊತ್ತಾಗಿಲ್ಲ ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ. ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ. ಫಾಲೋ ಮಾಡೋದಂತೂ ಮರಿಬೇಡಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅದಾದ ನಂತರ ಯಾರೆಲ್ಲ ಯಾರಿಗೆ ವೋಟ್ ಮಾಡಿದ್ರು ಅಂತ ನೋಡ್ಕೊಬರೋಣ ಬನ್ನಿ. ಸೊ ಮೊದಲನೇದಾಗಿ ಅಶ್ವಿನಿ ಅವರು ಏನಿದ್ದಾರೆ ಅವರು ಸೂರಜ್ ಅವ್ರಿಗೆ ವೋಟ್ ಮಾಡ್ತಾರೆ. ಅದಾದ ನಂತರ ಲೈಕ್ ಯಾರಪ್ಪ ವೋಟ್ ಮಾಡೋದು ಅಂದರೆ ರಘು ಅವರು ರಘು ಅವರು ಕಾವ್ಯ ಅವ್ರಿಗೆ ವೋಟ್ ಮಾಡ್ತಾರೆ. ರಜತ್ ಅವರು ಸಹ ಕಾವ್ಯ ಅವ್ರಿಗೆ ವೋಟ್ ಮಾಡ್ತಾರೆ ವೀಕ್ಷಕರೇ. ಸಿ ಸೊ ಈ ರೀತಿ ಆಗಿ ಸೊ ವಿನ್ನರ್ ಯಾರು ಅಂತ ತಿಳ್ಕೊಂಡು ತಿಳ್ಕೊಂಡಾಗಿದೆ ಅಂತ ಅನ್ಕೋತೀನಿ. ಸೊ ತಿಳ್ಕೊಂಡಿಲ್ಲ ಅಂದರೆ ಇನ್ಸ್ಟಾಗ್ರಾಮ್ I ಡಿನ ಚೆಕ್ ಮಾಡಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ನೆಕ್ಸ್ಟು ಲೈಕ್ ಯಾರು ಈ ವಾರ ಎಲಿಮಿನೇಟ್ ಆಗ್ತಾರೆ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಚಾನಲ್ನ Subscribe ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ. ಸೊ ಅದ್ರ ಬಗ್ಗೆ ಪೂರ್ತಿ ವಿವರನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಮುಂದೆ ಬರುವಂಥ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ.
ಈ ವಾರದ ಕ್ಯಾಪ್ಟನ್ ಹೆಸರು ಏನಿದೆ ಅಂದರೆ ಅದು ಅವರ ಸ್ಟಾರ್ಟಿಂಗ್ ಲೆಟರ್ ಲೆಟರ್ ಕೆ ಇಂದ ಶುರು ಆಗುತ್ತೆ. ಸೊ ಅವ್ರು ಯಾರು ಅಂತ ಗೊತ್ತಾಗಿರ್ಬೋದು ವೀಕ್ಷಕರೇ.
ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ Subscribe ಮಾಡ್ಕೊಳ್ಳಿ. ನಾ ಕೇವಲ ಸಬ್ಸ್ಕ್ರೈಬರ್ಸ್ ಬೇಕಾದ್ರೆ Subscribe ಮಾಡ್ಕೊಳ್ಳಿ.